Hello friends, welcome to my channel. Friends, ಇವತ್ತು ನಾನು ನಿಮಗೋಸ್ಕರ ಲಾಂಗ್ ಸರಗಳ ಬಗ್ಗೆ ತಿಳಿಸ್ಕೊಡ್ತೀನಿ. ಆಗಿನ ಕಾಲದಲ್ಲಿ ಯಾವ ರೀತಿಯ ಲಾಂಗ್ ಸರಗಳನ್ನ ಯೂಸ್ ಮಾಡ್ತಾಯಿದ್ರು, ಈ ರೀತಿ ಈ ಒಂದು ಫ್ಯಾಷನ್ಗೆ ಯಾವ ಥರ ಲಾಂಗ್ ಸರಗಳು ಬಂದಿದ್ದಾವೆ ಅನ್ನೋದನ್ನ ನೋಡ್ಕೊಂಬರೋಣ. ಅದಕ್ಕೂ ಮುಂಚೆ ನನ್ನ ಚಾನಲ್ಗೆ ಏನಾದರೂ ನೀವು ಸಬ್ಸ್ಕ್ರೈಬ್ ಆಗದೆ ವಿಡಿಯೋನ ನೋಡ್ತಾಯಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಾನು ಹಾಕುವಂಥ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಈಗ ತೋರಿಸ್ತಾ ಇರುವಂಥ ಲಾಂಗ್ ಸರ ಡಬಲ್ ಲೇಯರಲ್ಲಿ ಬಂದಿದೆ. ಇದು ತುಂಬಾ ಟ್ರೆಂಡಿಂಗ್ ಆಗಿದೆ ಅಂತಲೇ ಹೇಳ್ಬೋದು. ತುಂಬಾ ಸಿಂಪಲಾಗಿ ಕಾಣುವಂತಹ ಲಾಂಗ್ ಸರ ಅಂತಲೇ ಹೇಳ್ಬೋದು. ಎಲ್ಲರೂ ಸಹ ಕೆಲವರು ವಯಸ್ಸಾಗಿರೋವಂಥವ್ರು ಅಥವಾ ಒಂದು ಮಿಡಲ್ ಏಜಿನವರು ಸಹ ಈ ರೀತಿಯ ಒಂದು ಲಾಂಗ್ ಸರನ ಮಾಡಿಸ್ಕೊತಾ ಇದ್ದಾರೆ. ಈಗೇನಪ್ಪ ಅಂದರೆ ಸ್ವಲ್ಪ ಆ್ಯಂಟಿಕ್ ರೀತಿಯಲ್ಲಿ ಬರ್ತಾ ಇರುವಂಥ ಲಾಂಗ್ ಸರಗಳು ನಾವು ಯೂಸ್ ಮಾಡಲ್ಲ, ಅದು ಓವರ್ ಅಂತ ಹೇಳ್ತಾ ಇರ್ತಾರೆ. ಈ ರೀತಿಯ ಒಂದು ಲಾಂಗ್ ಸರನ ಯೂಸ್ ಮಾಡೋದ್ರಿಂದ ತುಂಬಾ ಒಂದು ಔಟು ಲುಕ್ ಸಖತ್ತಾಗಿರುತ್ತೆ. ಇಷ್ಟ ಆದರೆ ಬರೀ ಬೆಳ್ಳಿಲಿ ಸಹ ಸಿಗ್ತಾ ಇದೆ. ಕೂಡಲೇ ಸ್ಕ್ರೀನ್ ಮೇಲೆ ಕಾಣೋ ನಂಬರ್ಗೆ ಕರೆ ಮಾಡಿ. ಬನ್ನಿ, ಅದೇ ಥರ ಡಿಸೈನಲ್ಲಿ ಮತ್ತೊಂದು ತೊಗೊಂಬಂದೆ. ಇದು ಒಂದು ಲೇಯರು, ನೀವು ನೋಡ್ಬೋದು. ಇದ್ರ ಬಗ್ಗೆ ಏನೂ ಹೇಳಲ್ಲ, ಬರೀ ಇದೇ ಹೇಳ್ತಾ ಇದ್ದಾರೆ ಅಂದ್ಕೊಳ್ತಾ ಇದ್ದೀರಾ. ನೋಡಿ, ಈಗ ತೋರಿಸ್ತಾ ಇದ್ದೀರಿ ಜೇಡಾ ವರ್ಕ ಮತ್ತು ಫುಲ್ಲು ಫಿನಿಶ್ ಆಗಿದೆ. ರೆಡ್ ಕಲರ್ ಒಂದು ಪರ್ಲ್ ಯೂಸ್ ಮಾಡಿದ್ದಾರೆ. ನೀವು ಫಸ್ಟ್ ಏನಾದರೂ ಪರ್ಚೇಸ್ ಮಾಡ್ತೀವಿ ಅಂದರೆ ಡಿಸೈನ್ನ ಕಲೆಕ್ಷನ್ ಮಾಡ್ಕೊಳ್ಳಿ. ಇಷ್ಟ ಆದರೆ ಸ್ಕ್ರೀನ್ ಮೇಲೆ ಕಾಣುವಂಥ ಒಂದೊಂದು ಡಿಸೈನ್ನ ಸ್ಕ್ರೀನ್ಶಾಟ್ ತಕ್ಕೊಬೋದು. ಇವೆಲ್ಲನೂ ನಾನು ತೋರಿಸ್ತಾ ಇರುವ ಪ್ರತಿಯೊಂದು ಒಡವೆ ಲಾಂಗ್ ಸರಗಳೂ ಸಹ ಎಲ್ಲನೂ ಬೆಳ್ಳೀಲಿ ಮಾಡಿರುವಂಥ ಸರಗಳು. 92.5ಅಲ್ಲಿ ಸಿಗ್ತಾ ಇದ್ದಾವೆ. ಬೆಳ್ಳಿ ಪ್ಯೂರ್ ಕ್ವಾಲಿಟಿ ಅಂತ ಹೇಳ್ಬೋದು. ಮಹಾದೇವ್ ಜ್ಯುವೆಲರ್ಸ್ ಅಂತ ನೀವು ಆಲ್ರೆಡಿ ಕೇಳಿರ್ತೀರ ಅಂದ್ಕೊತೀನಿ. ದಾಬಸ್ಪೇಟೆಯಲ್ಲಿದೆ ಅವ್ರದ್ದು ಒಂದು ಶೋರೂಮು. ಅವರು ಒಡವೆಯಲ್ಲಿ ಅಂದರೆ ಬೆಳ್ಳಿಯ ಒಡವೆಯಲ್ಲಿ ಫೇಮಸ್ ಆಗಿದ್ದಾರೆ ಅಂತಲೇ ಹೇಳ್ಬೋದು. ನಿಮಗೆ ಯಾವುದೇ ರೀತಿ ಡಿಸೈನ್ ಬೇಕು ಅನ್ನೋದನ್ನ ಅವ್ರಿಗೆ ನೀವು ಸ್ಕ್ರೀನ್ಶಾಟಲ್ಲಿ ತೋರಿಸಿದ್ರೆ ಸಾಕು, ಅದೇ ರೀತಿಯ ಡಿಸೈನಲ್ಲಿ ಅವರು ರೆಡಿ ಮಾಡಿಕೊಡ್ತಾರೆ. ನೀವು ಆರ್ಡರ್ ಮಾಡಿ ಬರ್ಬೋದು ಅಥವಾ ಯಾವ ರೀತಿ ಬೇಕಾದ್ರೂ ಸಹ ನೀವು ನಿಮಗೆ ಇಷ್ಟ ಆದಂಥ ಡಿಸೈನ್ನ ಅವ್ರಿಗೆ ಹೇಳಿದ್ರೆ ಅದೇ ರೀತಿಯ ಡಿಸೈನಲ್ಲೂ ಮಾಡಿಸ್ಕೊಡ್ತಾರೆ. ಮತ್ತು ಇದರಲ್ಲೂ ಸಹ ಗ್ರಾಮಲ್ಲಿ ವೇರಿಯೇಷನ್ ಇದೆ. ನೀವೇನಾದರೂ ಇದನ್ನು ಚಿನ್ನದಲ್ಲಿ ಮಾಡಿಸ್ಕೊತೀವಿ ಅಂದರೂ ಕಡಿಮೆ ಒಂದು ಗ್ರಾಮಲ್ಲೂ ಸಹ ಮಾಡಿಕೊಡ್ತಾರೆ. ನೋಡ್ಬೋದು, ಇದ್ರಾಗೆ ಪರ್ಲ ಯೂಸ್ ಮಾಡಿ ಮಾಡಿರುವಂಥ ಲಾಂಗ್ ಸರಗಳು. ನೀವು ಮೆರೂನ್ ಕಲರು ಮತ್ತು ವೈಟ್ ಪರ್ಲು ಎರಡು ಯೂಸ್ ಮಾಡಿ ಮಾಡಿದ್ದಾರೆ. ಸಾಕು, ಸ್ಯಾರಿ ಮೇಲೆ ಈ ರೀತಿಯ ಒಂದು ಲಾಂಗ್ ಸರ ಹಾಕ್ಕೊಂಡ್ರೆ ತುಂಬಾ ಸಿಂಪಲಾಗಿ ಕಾಣಿಸುತ್ತೆ, ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ನೀವೇನಾದರೂ ಮಹಾದೇವ್ ಜ್ಯುವೆಲರ್ಸ್ನ ದಾಬಸ್ಪೇಟೆಯಲ್ಲಿ ಕಾಣಬೇಕು ಅಂತಂದರೆ ಅವ್ರ ಫುಲ್ ಅಡ್ರೆಸ್ನ ನಾನು ಸ್ಕ್ರೀನ್ ಮೇಲೆ ಮೆನ್ಷನ್ ಮಾಡ್ತೀನಿ. ಇಲ್ಲ ಆಗಲ್ಲಪ್ಪ ಅಂದರೆ ಅವ್ರ ನಂಬರ್ ಇದೆ, ನೀವು ಆ ನಂಬರ್ಗೆ ಕರೆ ಮಾಡಿದ್ರೆ ಅದ್ರ ಮೂಲಕ ಸಹ ನೀವು ಏನಪ್ಪ ಅಂದರೆ ನಿಮ್ಮ ಇರುವಂಥ ಅಡ್ರೆಸ್ಗೂ ಸಹ ಅವರು ಆನ್ಲೈನ್ ಮೂಲಕ ಕಳಿಸ್ತಾ ಇದ್ದಾರೆ. ನೀವು ಆನ್ಲೈನ್ ಪೇಮೆಂಟು ಸಹ ಮಾಡ್ಬೋದು. ಬೆಳ್ಳಿಯಲ್ಲಿ ಯಾವುದೇ ರೀತಿಯ ಕೊರತೆ ಇಲ್ಲ, 100% ಪ್ಯೂರ್ ಅಂತ ಹೇಳ್ತಾ ಇದ್ದೀನಿ. ಮತ್ತು ನೋಡಿ, ನಿಮಗೆ ಯಾವ ಡಿಸೈನ್ ಇಷ್ಟ ಆಯಿತು ಅನ್ನೋದನ್ನ ಸ್ಕ್ರೀನ್ಶಾಟ್ ತೊಗೊಳ್ಳಿ, ತಕ್ಕೊಂಡು ಸೇವ್ ಮಾಡ್ಕೊಳ್ಳಿ ಗ್ಯಾಲರಿಲಿ ಇಟ್ಕೊಂಡು. ನೀವು ಶಾಪ್ಗೆ ಹೋಗಿ ಈ ಡಿಸೈನ್ ಬೇಕು ಅಂದರೆ ಅದೇ ಡಿಸೈನ್ ಮಾಡ್ಕೊಳ್ತಾರೆ. ತುಂಬಾ ಚೆನ್ನಾಗಿದ್ದಾವೆ. ಬೆಳ್ಳಿಯಲ್ಲಿ ಈಗ ವೆರೈಟಿ ವೆರೈಟಿ ಕಲೆಕ್ಷನ್ಗಳು ಬರ್ತಾ ಇದ್ದಾವೆ ಫ್ರೆಂಡ್ಸ್. ಬನ್ನಿ, ಈ ಒಂದು ಡಿಸೈನ್ಸ್ ತೊಗೊಬಂದೆ. ಇದೇನಪ್ಪ ಅಂದರೆ ತುಂಬಾ ಚೆನ್ನಾಗಿದೆ, ಸಿಂಪಲಾಗಿ ಬಂದಿರುವಂಥ ನೆಕ್ಲೆಸೇ ಅಂತಲೇ ಹೇಳ್ಬೋದು.
ಇದರಲ್ಲಿ ಏನಪ್ಪ ಅಂದರೆ ಯಾವುದೇ ರೀತಿಯ ಒಂದು ಸ್ಟೋನು ಆಗಿರ್ಬೋದು, ಏನು ಎಕ್ಸ್ಟ್ರಾ ವರ್ಕ್ ಆಗಿಲ್ಲ, ತುಂಬಾ ಒಂದು ಸಿಂಪಲಾಗಿ ರೆಡಿ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಮಹಾಲಕ್ಷ್ಮಿ ಪೆಂಡೆಂಟು ಎಲ್ಲರೂ ಸಹ ಕೇಳುವಂಥದ್ದು ಡಿಸೈನ್ ಅದೇ. ಮಹಾಲಕ್ಷ್ಮಿ ಪೆಂಡೆಂಟ್ ಇದ್ದರೆ ತುಂಬ ಅದ್ಧೂರಿಯಾಗಿ ಕಾಣಿಸುತ್ತೆ ಮತ್ತು ಲೈಟ್ ವೆಯ್ಟಾಗಿರುತ್ತೆ ಅಂತಲೇ ಹೇಳ್ತಾರೆ. ನೋಡಿ, ಇದ್ರಾಗ ಮಹಾಲಕ್ಷ್ಮಿ ಪೆಂಡೆಂಟ್ ಇದೆ. ಮತ್ತು ನೀವು ನೋಡ್ಬೋದು ಕೆಳಗಡೆ ಲೋಲಾಕ್ ಟೈಪಲ್ಲೂ ಸಹ ಅದು ಚಿನ್ನದಲ್ಲೇ ಮಾಡಿದ್ದಾರೆ. ಮತ್ತು ಫುಲ್ಲು ಲೇಯರ್ ಬಂದು ಗುಂಡು ಗುಂಡು ಟೈಪಲ್ಲಿ ಮಣಿಲಿ ಸಹ ಸಿಗ್ತಾ ಇದೆ. ತುಂಬಾ ಚೆನ್ನಾಗಿದೆ. ನೆಲ್ಲಿಕಾಯಿ ಮಣಿ ಯೂಸ್ ಮಾಡಿ ಮಾಡಿರುವಂಥದ್ದು. ಸೊ ನೀವು ನೋಡ್ಬೋದು ಆ ಒಂದು ಗುಂಡಿನಲ್ಲೂ ಸಹ ಜೇಡ ವರ್ಕ್ ಫಿನಿಶ್ ಆಗಿದೆ. ತುಂಬಾ ಒಂದು ಅಟ್ರಾಕ್ಟಿವ್ ಆಗಿ ಕಾಣುವಂತಹ ನೆಕ್ಲೆಸ್ ಅಂತಲೇ ಹೇಳ್ಬೋದು. ಸೊ ನೀವೇನಾದರೂ 5 ಗ್ರಾಮು 10 ಗ್ರಾಮ್ ಒಳಗೆ ಕೆಲವರು ನೆಕ್ಲೆಸ್ ಬೇಕು, ಮಾಡಿಸ್ಕೊಬೇಕು, ಯಾವ ಡಿಸೈನಲ್ಲಿ ಮಾಡಿಸ್ಕೊಬೇಕು ಅನ್ನೋರು ನೋಡಿ 5-10 ಗ್ರಾಮಲ್ಲಿ ಈ ರೀತಿಯ ಒಂದು ನೆಕ್ಲೆಸ್ ಸಿಗ್ತಾ ಇದೆ, ಮಾಡಿಸ್ಕೊಬೋದು. ನಾನು ಆಗಲೇ ಹೇಳ್ದಂಗೆ ಕೆಳಗಡೆ ಫುಲ್ಲು ಗೋಲ್ಡ್ ಬಂದಿತ್ತಲ್ಲ ಮಣಿ, ಈಗ ನೋಡಿ ಪರ್ಲ್ ಯೂಸ್ ಮಾಡಿದ್ದಾರೆ. ಸೊ ನೀವು ಅಂದರೆ ಗ್ರಾಮಲ್ಲಿ ವೇರಿಯೇಷನ್ ಬೇಕು ಅಂದರೆ ಈ ಥರ ಯೂಸ್ ಮಾಡಿಸಿ ಹಾಕ್ಕೊಂಡು ನೀವು ಮಾಡಿಸ್ಕೊಬೋದು ಅಂತ ಹೇಳ್ತೀನಿ. ನೋಡಿ ಫ್ರೆಂಡ್ಸ್, ಇದು ತುಂಬಾ ಚೆನ್ನಾಗಿದೆ. 4-5 ಗ್ರಾಮಲ್ಲೂ ಸಹ ಸಿಗ್ತಾ ಇದೆ ನೆಕ್ಲೆಸ್ಸು, ಮಾಡಿಸ್ಕೊಳ್ಳಿ. ತುಂಬ ಕಡಿಮೆ ಬಜೆಟಲ್ಲಿ ಸಿಗುವಂಥದ್ದು. ಇಲ್ಲ ಆಗಲ್ಲ ಅಂದರೆ ಬೆಳ್ಳಿಲೂ ಸಹ ಅವ್ರು ಮಾಡಿಕೊಡ್ತಾ ಇದ್ದಾರೆ. ಸೊ ನೀವು ಒಂದ್ಸಲ ಪ್ರೇಮ್ ಶಿವ ಜುವೆಲರ್ಸ್ ಸೊ ದಾಬಸ್ಪೇಟೆಗೆ ವಿಸಿಟ್ ಕೊಡಿ. ಬೆಳ್ಳಿಯಲ್ಲಿ ಸಿಗುವಂತಹ ಎಲ್ಲ ಚಿನ್ನದ ಥರ ಇರೋ ಒಡವೆಗಳನ್ನ ಪರ್ಚೇಸ್ ಮಾಡಿ, ತುಂಬ ಕಡಿಮೆ ಬೆಲೆಗೂ ಸಹ ಸಿಗ್ತಾ ಇದ್ದಾವೆ ಅಂತ ಹೇಳ್ತಾ ಇದ್ದೀನಿ. ಸೊ ಈ ವಿಡಿಯೋದಲ್ಲಿ ನಿಮ್ಗೆ ಯಾವುದೋ ಒಂದು ಜ್ಯುವೆಲರಿ ಇಷ್ಟ ಆಯಿತು ಅಂತ ಕಮೆಂಟ್ಸ್ ಮಾಡಿ. ಸೊ ವಿಡಿಯೋನ ಇಲ್ಲಿಗೆ ಮುಕ್ತಾಯ ಮಾಡ್ತಾ ಇದ್ದೀನಿ. Take care.